ಹಿಮಾಲಯದಲ್ಲಿ ಆ ಬರ್ಪದ ಮೇಲೆ ಆ ಒಂದು ಮಂಜುಗಡ್ಡೆಗಳ ಮಧ್ಯೆ ಕುಳಿತು ಯೋಗಿಗಳು ಧ್ಯಾನ ಮಾಡ್ತಿರ್ತಾರೆ ಅಂತ ನಾನು ಹೇಳಿದ್ದೆ. ಯೋಗ ಸಾಧಕರು ಮಾತ್ರ ಸಾಧ್ಯ, ಬಾಬಾಗಳು ಮಾತ್ರ ಸಾಧ್ಯ ಅಂತ ನಮ್ಮ ಸಮಾಜದಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಯೋಗ ನಿದ್ರಾವಸ್ಥೆಯಲ್ಲಿ ಆ ಹಿಮಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಅನ್ನುವ ಕಲ್ಪನೆಯಲ್ಲಿ ಮಲಗಿ ನಿಜಕ್ಕೂ ನಾವು ಅನುಭವಿಸಬಹುದೇ ಅನ್ನುವ ಒಂದು ಪ್ರಾತ್ಯಕ್ಷಿತೆಯನ್ನ ಒಂದು ಸಣ್ಣ ಮಕ್ಕಳ ಕೈಯಲ್ಲಿ ನಾನು ಮಾಡಿ ತೋರಿಸಿದ್ದೇನೆ. ಒಂದು ಶಾಲಾ ಬಾಲಕ, ಏನೂ ಯೋಗದ ಬಗ್ಗೆ ಅರಿವಿಲ್ಲದ ಬಾಲಕ ಸುಖವಾಗಿ, ಎಷ್ಟು ಸುಖವಾಗಿ ಹಾಯಾಗಿ ಹಿಮದ ಬರ್ಪದ ಮೇಲೆ ಋಷಿ ಹಾಗೆ ಮಲಗಿದನ್ನು ನೋಡಿ.